Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಕಪ್ ಕೇಕ್ ಮಾಡೋದನ್ನು ತೋರಿಸ್ತೀನಿ. ಮಾಮೂಲಿ ಮನೆಗಳಲ್ಲಿರೋವಂಥ ಚಿಕ್ಕ ಚಿಕ್ಕ ಕಪ್ಪುಗಳಲ್ಲಿ ಯಾವ ರೀತಿ ಟೇಸ್ಟಿಯಾಗಿ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಕೇಕ್ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಹಾಲು, ಸಕ್ಕರೆ, ಮೈದಾ ಮತ್ತು ಸೋಡಾ, ಬೇಕಿಂಗ್ ಸೋಡಾ, ಎಸೆನ್ಸು ಮತ್ತು ಮೊಸರು. ಈ ರೀತಿ ಕಪ್ಪುಗಳಿಗೆ ನಾವು ಎಣ್ಣೆ ಹಚ್ಚಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಈ ರೀತಿ ನಾವು ಡಸ್ಟಿಂಗ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಮಾಡ್ಕೊಬೋದು. ಮತ್ತು ಕಲಸೋದಕ್ಕೆ ಒಂದು ಪಾತ್ರೆ. ಈಗ ಫ್ರೀ ಹಿಟ್ ಮಾಡೋದಕ್ಕೆ ನಾವು ಯಾವ ಪಾತ್ರೆಯಲ್ಲಿ ಇಡ್ತೀವೋ ಅದನ್ನು ಇಟ್ಬಿಡಬೇಕು, ಹೈ ಫ್ಲೇಮ್ ಇಟ್ಟು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಬಟ್ಲಿಗೆ ಹಾಲು ಮತ್ತು ಮೊಸರು ಮತ್ತು ಸಕ್ಕರೆ ಇದು ಮೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಹಾಲು ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಮೊಟ್ಟೆ ಹಾಕ್ದಿರ ಮಾಡ್ತಾಯಿರೋದು. ಇದು ಯಾರು ಬೇಕಾದರೂ ತಿನ್ಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಎಲ್ಲ ಪೂರ್ತಿಯಾಗಿ ಕರಗೋ ತನಕ ಇದನ್ನು ನಾವು ಕಲಿಸ್ತಾ ಇರಬೇಕು. ನೋಡಿ, ಈ ರೀತಿ ಕಲಿಸ್ತಾ ಇದ್ದರೆ ಆ ಸಕ್ಕರೆ ಚೆನ್ನಾಗಿ ಕರಗುತ್ತೆ. ನೋಡಿ, ಈ ರೀತಿ ಕಲಿಸ್ತಾ ಇದ್ದಂಗೆ ನಮಗೆ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗೋಗಿದೆ. ಈಗ ಇದಕ್ಕೆ ಮೈದಾ, ಮತ್ತು ಸೋಡಾ ಮತ್ತು ಬೇಕಿಂಗ್ ಪೌಡರು 1 ಸ್ಪೂನು. ನಾವು ದೋಸೆಗೆ ಹಾಕುವಂಥ ಸೋಡಾ ಒಂದು ಅರ್ಧ ಸ್ಪೂನ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ನಾವು ಒಂದೇ ಡೈರೆಕ್ಷನಲ್ಲಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಗಂಟಿಲ್ದಂಗೆ ಅದನ್ನು ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಕ್ರೀಮಿ ಥರ ಬರೋ ಥರ ನಾವು ಕಲಿಸ್ಕೊಳ್ಬೇಕು. ಇದರಲ್ಲಿ ಎಣ್ಣೆ ಆಗಲಿ ಅಥವಾ ಬೆಣ್ಣೆ ಆಗಲಿ ನಾನು ಏನು ಬಳಸ್ತಾ ಇಲ್ಲ. ಇಲ್ಲಿ ತುಂಬ ಸಿಂಪಲ್ಲಾಗಿ ಹೆಲ್ದಿಯಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಹದ ಬರಬೇಕು. ಈ ರೀತಿ ಇದ್ದರೆ ಸಾಕು. ಇವಾಗ ಎಸೆನ್ಸ್ ಹಾಕ್ತಾಯಿದ್ದೀನಿ. ಯಾರಿಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೋ ಆ ಫ್ಲೇವರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಎಸೆನ್ಸ್ ಹಾಕೋವಾಗ ಲಾಸ್ಟಲ್ಲಿ ಹಾಕಬೇಕು. ಇದು ಎಸೆನ್ಸ್ ಹಾಕಿ ನಾವು ತುಂಬ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಈ ರೀತಿ ಎಲ್ಲ ಕಲಿಸ್ಕೊಳ್ಬೇಕು. ಈಗ ಎಲ್ಲ ಕಲಸಿದ್ದಾಗಿದೆ. ಈಗ ನಾವು ಡಸ್ಟಿಂಗ್ ಮಾಡಿರೋ ಅಂಥ ಬಟ್ಲುಗಳಲ್ಲಿ ಈ ಸೌಟಲ್ಲಿ ಹಾಕಬೇಕು. ಆ ಬಟ್ಲುಗಳಲ್ಲಿ ತುಂಬ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಒಂದು ಅರ್ಧ ಅರ್ಧ ಹಾಕಬೇಕು. ತುಂಬ ಜಾಸ್ತಿ ಹಾಕಿದ್ರೆ ಅಂದರೆ ಅದು ಉಬ್ಬುವಾಗ ಅದು ಹೊರಗಡೆ ಎಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಭಾಗ ಹಾಕಿದ್ರೆ ಸಾಕಾಗುತ್ತೆ. ಈಗ ಡಸ್ಟಿಂಗ್ ಮಾಡಿರೋ ಅಂಥ ಕಪ್ಪಿಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ಹಾಕಬೇಕು. ತುಂಬ ಹಾಕಿದ್ರೆ ಅಂದರೆ ಅದು ಉಬ್ಬಿದಾಗ ಹೊರಗಡೆ ಎಲ್ಲ ಚೆಲ್ಲುತ್ತೆ. ಅದಕ್ಕೋಸ್ಕರ ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಈ ರೀತಿ ಎಲ್ಲ ಬಟ್ಲುಗಳಿಗೂ ಹಾಕ್ಕೊಳ್ತೀನಿ.
ನೋಡಿ, ಎಲ್ಲ ಬಟ್ಲಿಗೂ ಹಾಕಿದ್ದೀನಿ. ಇವಾಗ ಯಾವುದೇ ಒಂದು ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಹಾಕ್ಬೋದು. ಇಲ್ಲಿ ನನಗೆ ಬ್ಲೂಬೆರಿ ಇದೆ ನಮ್ಮ ಮನೇಲಿ ಸ್ವಲ್ಪ, ನಾನು ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಹಾಕಿದ್ರೂ ಪರವಾಗಿಲ್ಲ, ಹಾಕದೇ ಇದ್ರೂ ಪರವಾಗಿಲ್ಲ. ಈ ರೀತಿ ಎಲ್ಲ ಕಪ್ಪುಗಳಿಗೂ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಯಾವುದೇ ಒಂದು ಡ್ರೈ ಫ್ರೂಟ್ಸು ಸೇರಿಸ್ಕೋಬೋದು, ಹಾಕ್ದೇನೂ ಮಾಡ್ಬೋದು. ನೋಡಿ, ಈ ರೀತಿ ಎಲ್ಲದಕ್ಕೂ ಹಾಕಿದ್ದೀನಿ. ಈಗ ಕಾಯ್ತಾ ಇರೋವಂಥ ಪಾತ್ರೆಯಲ್ಲಿ ನಾವು ಇದನ್ನೆಲ್ಲ ಜೋಡಿಸ್ಕೋಬೇಕು. ನೋಡಿ, ಫ್ರೀ ಹೀಟ್ ಆಗಿದೆ. ಇದು ಒಂದು 10 ನಿಮಿಷ ಚೆನ್ನಾಗಿ ಕಾದಿದೆ. ಇವಾಗ ಪ್ಲೇಟ್ ಇಟ್ಬಿಟ್ಟಿದ್ದೇನೆ. ಆ ಸೆಂಟ್ರಲ್ಲಿ ಇವಾಗ ಒಂದೊಂದೇ ಬಟ್ಲು ಜೋಡಿಸ್ಬೇಕು. ನೋಡಿ, ಒಂದ್ರ ಪಕ್ಕದಲ್ಲೊಂದು ಈ ರೀತಿ ಜೋಡಿಸ್ತಾ ಹೋಗಬೇಕು. ಆಲ್ರೆಡಿ ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಇದು ಉಕ್ಕೋ ಚಾನ್ಸಸ್ ಇದೆ. ಬೆಂದ ಮೇಲೆ ನಾನು ತೋರಿಸ್ತೀನಿ. ನೋಡಿ, ಈ ರೀತಿ 4 ಇಟ್ಬಿಟ್ಟಿದ್ದೇನೆ. ಅದ್ರ ಮೇಲ್ಗಡೆ ಒಂದು ಇಡ್ತಾಯಿದ್ದೀನಿ. ನೋಡಿ, 4 ಜೋಡಿಸಿದ ಮೇಲೆ ಈಗ ಮೇಲ್ಗಡೆ ಒಂದು ಇಡ್ತಾಯಿದ್ದೀನಿ. ನಾವು ಇಟ್ಟಾಗ ಇದು ಅರ್ಧ ಭಾಗದಷ್ಟೇ ಇರಬೇಕು. ನಾನು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟಿದ್ದೀನಿ. ಬೆಂದ ಮೇಲೆ ಅದನ್ನು ಅಡ್ಜಸ್ಟ್ ಮಾಡಿ ನೋಡ್ಕೋಬೇಕು. ಈಗ ತಟ್ಟೆ ಮುಚ್ಚಿ ಹೈ ಫ್ಲೇಮಲ್ಲಿ ಒಂದು 10 ನಿಮಿಷ ಇದನ್ನು ಇಟ್ಬಿಟ್ಟಿದ್ದೇನೆ. ಇನ್ನೊಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಬೇಕು. ನಾನು 20 ನಿಮಿಷ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ನೋಡಿ, 20 ನಿಮಿಷ ಆಗಿದೆ. ನೋಡಿ, ನಾನು ಹೇಳ್ದಂಗೆ ಅದು ಉಕ್ಕಿದೆ ಸ್ವಲ್ಪ. ಅದಕ್ಕೆ ಆದಷ್ಟು ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಬೆಂದಿರೋದು ಯಾವ ರೀತಿ ಚೆಕ್ ಮಾಡೋದಂದರೆ, ಒಂದು ಟೂತ್ ಪೀಕ್ ಆಗಲಿ ಅಥವಾ ಚಾಕು ಆಗಲಿ ಅದನ್ನು ಚುಚ್ಚಿ ನೋಡಿದಾಗ ಎರಡೂ ಸೈಡೂ ಏನೂ ಅಂಟ್ಕೊಳ್ಬಾರ್ದು, ಆವಾಗ ರೆಡಿ ಆಗಿದೆ ಅಂತ. ನೋಡಿ, ಎರಡೂ ಕಡೆಯೂ ಚೆನ್ನಾಗಿದೆ. ಇದು ಪೂರ್ತಿಯಾಗಿ ಬೆಂದಿದೆ. ಈಗ ಇದನ್ನು ಕೆಳಗಡೆ ಇಟ್ಟು ಅದನ್ನು ಆರಿಸ್ಕೊಳ್ತೀನಿ, ತಣ್ಣಗೆ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಕೆಳಗಡೆ ಇಟ್ಟಿದ್ದೀನಿ. ಈಗ ಇದು ತಣ್ಣಗಾಗಿದೆ. ಇವಾಗ ಇದನ್ನು ಆ ಬಟ್ಲಿಂದ ತೆಗಿಬೇಕು. ಸುತ್ತೂರ ಚಾಕುವಲ್ಲಿ ಈ ರೀತಿ ತೆಗೆದ್ರೆ ಅಂದರೆ ಬೇಗನೆ ಬಂದ್ಬಿಡುತ್ತೆ ಈಸಿಯಾಗಿ. ಒಂದು ಸೈಡ್ ತೆಗೆದ್ರೆ ಸಾಕು, ಬಂದ್ಬಿಡುತ್ತೆ. ನೋಡಿ, ಸುತ್ತು ತೆಗೆದ್ಬಿಟ್ಟಿದ್ದೇನೆ. ಕೈಯಲ್ಲಿ ಈ ರೀತಿ ತೆಗೆದ್ರೇ ಬಂದ್ಬಿಡುತ್ತೆ ನೀಟಾಗಿ. ನೋಡಿ, ತುಂಬ ಚೆನ್ನಾಗಿ ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ಎಲ್ಲ ತೆಗಿತೀನಿ. ನೋಡಿ, ಬಟ್ಲಲ್ಲಿ ಕೂಡ ಒಂಚೂರು ಏನೂ ಅಂಟ್ಕೊಂಡಿಲ್ಲ. ನೋಡಿ, ಮನೆಯಲ್ಲೇ ನಾವು ಈ ರೀತಿ ಕಪ್ ಕೇಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಬಿಟ್ಟಿದ್ದೆ ಬಟ್ಲಿಗೆ, ನೀವು ಅರ್ಧ ಭಾಗ ಮಾತ್ರ ಹಾಕಿ, ಆಗ ಕರೆಕ್ಟಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಒಂದು ಸಾರಿ ಟ್ರೈ ಮಾಡಿ. ಎಣ್ಣೆ ಬೆಣ್ಣೆ ಇಲ್ಲದೆ ಮಾಡಿರೋಂಥ ಕೇಕು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.